ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಅದರಲ್ಲಿ ಸುಮಾರು ಒಂದು ಸಾವಿರಾರು ಕಾಯಿಲೆಗಳಿರ್ತವೆ. ಆ ಕಾಯಿಲೆಗಳನ್ನು ಟ್ರೀಟ್ ಮಾಡೋದು ಇವರ ಸಾಧನೆ, ವೈಶಿಷ್ಟ್ಯ. ಹೀಗೆ ಬಿಜಾಪುರದಲ್ಲಿ ಮತ್ತು ಬಾಗಲಕೋಟೆಯಲ್ಲಿ ಸುಮಾರು ಪೇಷಂಟ್ಗಳನ್ನು ಈ ರಕ್ತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಂದ ಪಾರು ಮಾಡಿ ಅವಕ್ಕೂ ಜೀವನ್ಮುಖಿ ಆದಂತೆ ಮಾಡಿದ್ದಾರೆ. ಅದು ನಮ್ಮ ಹೆಗ್ಗಳಿಕೆ. ಈ ಸಂದೇಶ ಸಮಾಜಕ್ಕೆ ತಲುಪಬೇಕು ಅನ್ನೋ ಒಂದೇ ಉದ್ದೇಶದಿಂದ ಗುಣಮುಖರಾದ ಪೇಷಂಟ್ಗಳನ್ನು ಕರೆಸಿದ್ದೀವಿ ಇಲ್ಲಿ. ಅವ್ರ ಜೊತೆ ತಾವು ಮಾತಾಡ್ಬೋದು. ಆ ಕಾಯಿಲೆಗೆ ಸಂಬಂಧಪಟ್ಟಂಗೆ ಕಾಯಿಲೆ ಹೇಗೆ ಬರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಏನು, ಅದರ ಮುಂದಿನ ಸ್ಟೆಪ್ಗಳೇನು, ಅದರೊಳಗೆ ಇನ್ವಾಲ್ವ್ ಆದಂಥ ಹಲವಾರು ವಿಚಾರಗಳ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ ಮೇಡಮ್ ಅವರು. ಮುಂದಿನ ಸೆಷನ್ ಮೇಡಮ್.
ನಮಸ್ಕಾರ. ಸೊ ಮಕ್ಕಳಲ್ಲಿ ರಕ್ತದ ಸಂಬಂಧಪಟ್ಟ ಕಾಯಿಲೆಗಳು ಸುಮಾರಿವೆ. ಅದರಲ್ಲಿ ನಮ್ಮ ಈ ಪ್ರದೇಶದಲ್ಲಿ ಕಂಡು ಬಂದಿರೋದು ಥ್ಯಾಲಸಿಮಿಯಾ ಮೇಜರ್ ಅಂತ, G6PI deficiency, aplastic anemia, platelet ಕೊರತೆ, ಅಂದರೆ ಪ್ಲೇಟ್ಲೆಟ್ ಫಂಕ್ಷನ್ ಡಿಸಾರ್ಡರ್, ಈ ಥರ ರೋಗಗಳು ಕಂಡು ಬಂದಿದೆ. ಈ ರೋಗಗಳದ್ದು ವೈಶಿಷ್ಟ್ಯ ಏನಂದರೆ, ಕೆಲವೊಂದು ಅನುವಂಶಿಕವಾಗಿರುತ್ತೆ, ಕೆಲವೊಂದು ತಂತಾನೆ ಬರುವಂಥದ್ದು. ಈ ಅನುವಂಶಿಕ ಅಥವಾ ತಂತಾನೆ ರೋಗಗಳದ್ದು ಏನು ಏನು ತೊಂದರೆ ಕೊಡುತ್ತೆ ಅಂದರೆ ಮಕ್ಕಳಿಗೆ, ಅವ್ರಿಗೆ ಮಕ್ಕಳಿಗೆ ಹುಟ್ತಾನೆ ರಕ್ತ ಉತ್ಪತ್ತಿ ಆಗ್ತಿರಲ್ಲ ಅಥವಾ ಆಗ್ತಿದ್ರೆ ಅದು ತಂತಾನೆ ನಾಶ ಆಗೋಗ್ತದೆ. ಹೀಗಾಗಿ ನಾವೆಲ್ಲರೂ ಹೇಗೆ ದಿನನಿತ್ಯ ಊಟ ಮಾಡ್ತೀವೋ ಹಾಗೆ ಆ ಮಗು ಜೀವನ ನಡೆಸಬೇಕು ಅಂತಂದರೆ ತಿಂಗಳಿಗೊಮ್ಮೆ ಅಥವಾ ವಾರಕ್ಕೊಮ್ಮೆ ರಕ್ತ ಏರಿಸಲೇಬೇಕು. ಏರಿಸದಿದ್ರೆ ಮಗು ಉಳಿಯೋದಿಲ್ಲ. ಓವರ್ ಟೈಮ್ ಮಗುಗೆ ಹಾರ್ಟ್ ತೊಂದರೆ ಆಗ್ಬೋದು, ಲಿವರ್ ತೊಂದರೆ ಆಗ್ಬೋದು, ಏನಾದ್ರು ಒಂದು ತೊಂದರೆ ಆಗಿ ತೀರ್ಕೊಂಡ್ಬಿಡುತ್ತೆ. ಈ ತೊಂದರೆಗಳಿಗೆ ಬ್ಲಡ್ ಡಿಸಾರ್ಡರ್ಸ್ ಅಂತ ಹೇಳೋದು. ಅದರಲ್ಲಿ thalassemia major, platelet function disorder, aplastic anemia, G6PI deficiency ಇಲ್ಲಿ ಕಂಡು ಬಂದಿರುವಂಥ ರೋಗ. ಇದಕ್ಕೆ ಜೀವನ ಪರ್ಯಂತ ರಕ್ತ ಹಾಕ್ಸೋದು ಒಂದು ಚಿಕಿತ್ಸೆ ಆಗಿದ್ರೆ, ಇನ್ನೊಂದು ಚಿಕಿತ್ಸೆ ಗುಣ ಪಡುವಂಥ ಚಿಕಿತ್ಸೆ. ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ ಅಥವಾ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್. ಈ ಚಿಕಿತ್ಸೆನ ನಾವು ಈ ಮಕ್ಕಳಿಗೆ ಕೊಟ್ಟು ಈ ಮಕ್ಕಳನ್ನ ಪೂರ್ತಿಯಾಗಿ ಗುಣಪಡಿಸಿದ್ದೀವಿ. ಈ ಯಾವ ರೀತಿ ಗುಣ ಆಗಿದೆ ಅಂದರೆ, ಇನ್ನು ಯಾವತ್ತೂ ಆ ಮಕ್ಕಳಿಗೆ ರಕ್ತದ್ದು ಅವಶ್ಯಕತೆ ಬರ್ತಾ ಇಲ್ಲ. ಬೇರೆ ಎಲ್ಲ ಮಕ್ಕಳ ಥರ ಸಾಮಾನ್ಯವಾಗಿ ಹೇಗೆ ಸ್ಕೂಲಿಗೆ ಹೋಗ್ತಾರೆ, ಯಾವ ಔಷಧಿ, ಇಂಜೆಕ್ಷನ್ ಇಲ್ಲದೇನೆ ಹೇಗೆ ಜೀವನ ನಡೆಸ್ತಾರೋ ಆ ಥರ ನಡೆಸುವಂಥ ಚಿಕಿತ್ಸೆ ಈ ಚಿಕಿತ್ಸೆಯಿಂದ ಮಕ್ಕಳಿಗೆ ಸೌಲಭ್ಯ ದೊರಕಿದೆ. ಈ ಚಿಕಿತ್ಸೆನ ನಾವು ಮಜುಮ್ದಾರ್ ಶಾ ಮೆಡಿಕಲ್ ಸೆಂಟರ್, ನಾರಾಯಣ ಹೆಲ್ತ್ ಬೆಂಗಳೂರಿನಲ್ಲಿ ಮಾಡ್ತಾ ಇರೋದು. ನಾನು ತಿಂಗಳು ತಿಂಗಳು ಇಲ್ಲಿ ಬಂದು ಮಕ್ಕಳನ್ನ ನೋಡಿಬಿಟ್ಟು ಯಾವ ಮಕ್ಕಳಿಗೆ ಈ ಥರ ತೊಂದರೆ ಇದೆ, ಆ ಥರ ತೊಂದರೆಗೆ ಈ ಚಿಕಿತ್ಸೆ ಕೊಡಬಹುದಾ ಇಲ್ವಾ ಅಂತ ಹೇಳಿ ಅವ್ರಿಗೆ ಅದನ್ನು ತಯಾರಿ ಮಾಡಿಸಿ ಬೆಂಗಳೂರಿನಲ್ಲಿ ಈ ಚಿಕಿತ್ಸೆನ ಕೊಡಿಸಿದ್ದೀವಿ. ಸುಮಾರು 26 ಮಕ್ಕಳು ಇಲ್ಲಿ ಈ ಪ್ರದೇಶದಿಂದ ಈ ಚಿಕಿತ್ಸೆ ತಗೊಂಡು ಪೂರ್ತಿ ಗುಣ ಆಗಿದ್ದಾರೆ. ಅವ್ರಿಗೆ ಒಂದೇ ಒಂದು ರೋಗ, ಈ ರೋಗಿಗಳಿಗೆ ದಾನಿ ಬೇಕು, ಸ್ಟೆಮ್ ಸೆಲ್ ದಾನಿ ಬೇಕು, ಅದು ಡೋನರ್ ಅಂತ ಹೇಳ್ತೀವಿ. ಈ ಡೋನರ್ ಸ್ವಂತ ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಅಥವಾ ತಂದೆ ತಾಯಿ ಆಗಿರ್ಬೋದು. ಕೆಲವೊಮ್ಮೆ ತುಂಬ ರಕ್ತ ಸಂಬಂಧ ಮದುವೆ ಆಗಿದ್ರೆ ಅವರ ನೆಂಟರು ಆಗಿರ್ಬೋದು. ಅಪರೂಪವಾಗಿ ಇದು ನೆಂಟರು ಮ್ಯಾಚ್ ಆಗ್ತಾರೆ. ಈ ಸಂಬಂಧದಲ್ಲಿ ಯಾರು ಸಿಗದೆ ಹೋದ್ರೆ ನಾವು ಹೊರಗಡೆ ಡೋನರ್ನ ಹುಡುಕ್ತೀವಿ. ಇದಕ್ಕೆ ಮ್ಯಾಚ್ ಡೋನರ್ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಹೇಳ್ತೀವಿ. ಮ್ಯಾಚ್ ಡೋನರ್ ಟ್ರಾನ್ಸ್ಪ್ಲಾಂಟೇಶನ್ ಸಿಗದೆ ಹೋದ್ರಲ್ಲಿ ನಾವು ಹಾಫ್ ಮ್ಯಾಚ್ ಟ್ರಾನ್ಸ್ಪ್ಲಾಂಟ್, ಅಂದರೆ ತಂದೆ ಅಥವಾ ತಾಯಿದು ಸ್ಟೆಮ್ ಸೆಲ್ಸು ಯಾವಾಗಲೂ ಅಟ್ಲೀಸ್ಟ್ 50% ಮ್ಯಾಚ್ ಆಗಿರುತ್ತೆ. ಈ ಥರ ತಂದೆ ಅಥವಾ ತಾಯಿದು ಟ್ರಾನ್ಸ್ಪ್ಲಾಂಟ್ ಹ್ಯಾಪ್ಲೋ ಟ್ರಾನ್ಸ್ಪ್ಲಾಂಟ್ ಅಂತ ಕೂಡ ಮಾಡಿದ್ದೀವಿ. ಸೊ ಈ ಟ್ರಾನ್ಸ್ಪ್ಲಾಂಟೇಶನ್ ಚಿಕಿತ್ಸೆ ತಗೋಬೇಕು ಅಂದರೆ ಮಕ್ಕಳಿಗೆ ರೋಗಿ ಅಲ್ಲದೇ ಸ್ಟೆಮ್ ಸೆಲ್ ಡೋನರ್ ಬೇಕು, ಮತ್ತು ಹೆಚ್ಚು ಕಮ್ಮಿ 1.5 ತಿಂಗಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರಬೇಕು. 1.5 ತಿಂಗಳು ಅಡ್ಮಿಟ್ ಆದಮೇಲೆ ಅವ್ರು ಡಿಸ್ಚಾರ್ಜ್ ಆದಮೇಲೆ ಹೆಚ್ಚು ಕಮ್ಮಿ 8 ತಿಂಗಳವರೆಗೂ ಕೆಲವೊಂದು ಔಷಧಿಗಳನ್ನ ತಗೋತಾರೆ ಮಕ್ಕಳು. ಈ ಔಷಧಿ ತಗೊಂಡ ನಂತರ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ ಅಂತಂದರೆ ಈ ಔಷಧಿಗಳನ್ನ ನಿಲ್ಲಿಸ್ಬಿಟ್ಟು ಚಿಕಿತ್ಸೆ ಮುಗೀತು ಅಂತ ಹೇಳಿ ವ್ಯಾಕ್ಸಿನೇಷನ್ ಶುರು ಮಾಡಿ ಮಕ್ಕಳನ್ನ ಮನೆಗೆ ಕಳಿಸ್ತೀವಿ. ಸೊ ಈ ಚಿಕಿತ್ಸೆಗೆ ಸ್ಟೆಮ್ ಸೆಲ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ ಅಥವಾ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ. ಈ ಚಿಕಿತ್ಸೆಯಿಂದ ಸುಮಾರು ಜನ ಗುಣ ಆಗಿದ್ದಾರೆ. ನಮ್ಮ ಆಸ್ಪತ್ರೆಯಲ್ಲಿ ಸುಮಾರು 2000ಕ್ಕಿಂತ ಹೆಚ್ಚು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ್ದೀವಿ. ಈ ಪ್ರದೇಶದಿಂದ ಮುಖ್ಯವಾಗಿ 26 ಮಕ್ಕಳು ಟ್ರಾನ್ಸ್ಪ್ಲಾಂಟೇಷನ್ ಆಗಿದೆ. ಇನ್ನೂ ಸುಮಾರು ಮಕ್ಕಳಿಗೆ ಟ್ರಾನ್ಸ್ಪ್ಲಾಂಟೇಷನ್ ಆಗಬೇಕಾಗಿದೆ. ಅವ್ರು ಇನ್ನೂ ಲೈನಲ್ಲಿ ಇದ್ದಾರೆ. ಅವ್ರು ಸರ್ದಿ ಬಂದಂಗೆ ಬಂದಂಗೆ ನಾವು ಅವ್ರಿಗೆ ಟ್ರಾನ್ಸ್ಪ್ಲಾಂಟೇಷನ್ ಕೊಡ್ತೀವಿ. ಈಗಾಗಲೇ ಎರಡು ಮಕ್ಕಳು ಆಗಲೇ ಬೆಂಗಳೂರಿನಲ್ಲಿ ಇದೇ ಉದ್ದೇಶದಿಂದ ಶುರು ಮಾಡ್ಕೊಂಡಿದ್ದಾರೆ, ಅಡ್ಮಿಟು ಆಗಿದ್ದಾರೆ.
ಇದು ರೋಗ ಹೆರಿಡಿಟಿಯಾಗಿ ಬರ್ಬೋದು ಹೇಗೆ?
ಹೆಚ್ಚಾಗಿ ಹೆರಿಡಿಟರಿನೇ ಇರುತ್ತೆ. ತಂದೆ ಅಥವಾ ತಾಯಿ ಕ್ಯಾರಿಯರ್ ಅಂತ ಹೇಳ್ತಾರೆ, ಥ್ಯಾಲಸೀಮಿಯಾ ಕ್ಯಾರಿಯರ್ ಅಂತ ಹೇಳ್ತಾರೆ ಅಥವಾ ಪ್ಲೇಟ್ಲೆಟ್ ಫಂಕ್ಷನ್ ಡಿಸಾರ್ಡರ್ ಕ್ಯಾರಿಯರ್ ಅಂತ ಹೇಳ್ತಾರೆ. ಸಂಬಂಧದಲ್ಲಿ ಮದುವೆ ಆದಾಗ ಮಕ್ಕಳಿಗೆ ಅದು ಮೇಜರ್ ತೊಂದರೆಯಾಗಿ ಬರಬಹುದು. ಕೆಲವೊಂದು ತೊಂದರೆ ಎಪ್ಲಾಸ್ಟಿಕ್ ಅನಿಮಿಯಾ ಅನ್ನೋದು ಹೆರಿಡಿಟ್ರಿ ಆಗಿಲ್ಲದೆ ಇರ್ಬೋದು, ತಂತಾನೇ ಬಂದಿರೋದು.
ಎಷ್ಟು ವಯಸ್ಸಿನಲ್ಲಿ ಬರ್ಬೋದು?
ಇದು ಹುಟ್ಟತಾನೆ ಬಂದಿರೋದು. ಆದರೆ ರೋಗ ಲಕ್ಷಣ ಕಂಡುಕೊಳ್ಳೋದು ಥ್ಯಾಲಸಿಮಿಯಾ ಮೇಜರಲ್ಲಿ ಸುಮಾರು 6-8 ತಿಂಗಳಲ್ಲಿ, ಕೆಲವೊಮ್ಮೆ 3 ತಿಂಗಳಲ್ಲೂ ಕಂಡು ಬಂದಿದೆ. ಈ ಥರ ಕಂಡು ಬಂದಾಗ ತಿಂಗಳು ತಿಂಗಳು ನಾವು ರಕ್ತ ಏರಿಸ್ತಾ ಇರ್ಬೇಕಾಗುತ್ತೆ. ಆದರೆ ಪ್ಲೇಟ್ಲೆಟ್ ತೊಂದರೆಗಳು ಹುಟ್ಟತಾನೆ ಕಂಡು ಬರ್ಬೋದು. ಸೊ ಪ್ಲೇಟ್ಲೆಟ್ ತೊಂದರೆಗಳು ಹುಟ್ತಾನೆ ಬರ್ಬೋದು. ಥ್ಯಾಲಸಿಮಿಯಾ ಮೇಜರ್ ತೊಂದರೆ 3 ತಿಂಗಳು 6 ತಿಂಗಳಿಗೆ ಅಂದ್ರೆ ರಕ್ತ ಕೊರತೆ ಇದೆ ಅಂತ ಗೊತ್ತಾಗುತ್ತೆ, ಬೀಳ್ಚ್ಕೊಂಡಿರುತ್ತೆ, ಸಣ್ಣದಾಗಿ ಜಾಂಡಿಸ್ ಬಂದಿರುತ್ತೆ. ಅಂತ ಮಕ್ಕಳನ್ನ ನಾವು ಎಕ್ಸಾಮಿನ್ ಮಾಡಿ ರಕ್ತ ಪರೀಕ್ಷೆ ಮಾಡಿದಾಗ ಥ್ಯಾಲಸಿಮಿಯಾ ಇದೆ ಅಂತ ಕಂಡುಹಿಡಿಬೋದು. ಕಾಸ್ಟು ಅದು ಡೋನರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಮ್ಯಾಚ್ ಡೋನರಾ ಅಥವಾ ಫುಲ್ಲಿ ಮ್ಯಾಚ್ ಡೋನರ್ ಸಂಬಂಧದಲ್ಲಿ ಇರೋ ಡೋನರಾ ಅಥವಾ ಹೊರಗಡೆ ಡೋನರಾ, ಈ ಥರ, ಆಮೇಲೆ ಹ್ಯಾಪ್ಲೋ ಡೋನರ್ ಅಂದರೆ ಫುಲ್ ಮ್ಯಾಚ್ ಆಗಿಲ್ಲದೆ ಇರೋ ಡೋನರ್, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ತುಂಬ ವೈಡ್ ರೇಂಜ್ ಇದೆ. ಅದು 8 ಲಕ್ಷದಿಂದ 15-16 ಲಕ್ಷದವರೆಗೂ ಹೋಗ್ಬೋದು. ನಮ್ಮ ಆಸ್ಪತ್ರೆಯಲ್ಲಿ ಸರ್ಕಾರದಿಂದ ಸುಮಾರು ಸಹಾಯ ಸಿಗ್ತಾ ಇದೆ. ಫುಲ್ ಮ್ಯಾಚ್ ಡೋನರ್ ಇದ್ದರೆ 10 ಲಕ್ಷ ಕೋಲ್ ಇಂಡಿಯಾ ಅಂತ ಕೋಲ್ ಇಂಡಿಯಾ ಫಂಡ್ ಸಿಗುತ್ತೆ, 3 ಲಕ್ಷ ಪ್ರಧಾನಮಂತ್ರಿ ಫಂಡ್ ಸಿಗುತ್ತೆ. ಹೀಗಾಗಿ ಸುಮಾರು ಫಂಡ್ಸು ನಮ್ಮ ಆಸ್ಪತ್ರೆ ಕಡೆಯಿಂದ ಪೇಷಂಟ್ಗೆ ಸಹಾಯ ಸಿಗುತ್ತೆ.
ಅದೇ BPL ಇರ್ಬೋದು, ಆಯುಷ್ಮಾನ್ ಭಾರತದಲ್ಲಿ ತಮಗೆ.
BPL ಈಗೇನು ಗೌರ್ಮೆಂಟ್ ರಿಲೀಸ್ ಮಾಡಿದ್ರು ಕೂಡ ಇನ್ನೂ ಅಪ್ರೂವಲ್ ಕೊಡ್ತಾ ಇಲ್ಲ. ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಇನ್ನೊಂದು 2 ತಿಂಗಳಲ್ಲಿ ಅದು ಆಗುತ್ತೆ.
ಅದು ಮ್ಯಾಕ್ಸ್ BPL ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟುವರೆಗೆ ಇದೆ ತಮಗೆ ಸದ್ಯಕ್ಕೆ ಲಿಮಿಟ್?
ಅದನ್ನೇ ಅವ್ರು ಮೀಟಿಂಗ್ ಮಾಡಿ ನಮ್ಗೆ ಇನ್ನೂ ಅದು ಕೊಟ್ಟಿಲ್ಲ, ಕಟ್ ಆಫ್ ಕೊಟ್ಟಿಲ್ಲ. ಅದರಿಂದಲೇ ಒಂದು 2 ತಿಂಗಳು ಮುಂದೆ ಹೋಗಿದೆ.
ಸಾಮಾನ್ಯವಾಗಿ ಈಗ ಈವನ್ 8 ಲಕ್ಷ 9 ಲಕ್ಷ ಅಂದ್ರೆ even rich people cannot afford. ಅದು ಬಡವರು ಕಷ್ಟ ಆಗುತ್ತೆ. ಬಡವರು ಅಂತೂ ಅದು they cannot even think of it.
ಸೊ BPL ಅವರು ಈಗ ಸದ್ಯಕ್ಕೆ 8 ಅಂತ ಹೇಳಿದ್ದಾರೆ. ಬಟ್ ಅವ್ರು ಇನ್ನೂ ಮೀಟಿಂಗ್ ಮಾಡಿ, ಫೈನಾನ್ಸ್ ಮಿನಿಸ್ಟರ್ ಜೊತೆ ಎಲ್ಲ ಮೀಟಿಂಗ್ ಮಾಡಿ ಅದನ್ನು ಕನ್ಫರ್ಮ್ ಮಾಡಿದ ಮೇಲೆ ಅವ್ರು ನಮಗೆ ರಿಲೀಸ್ ಮಾಡ್ತಾರೆ. ಸುಮಾರು 36 ಮಕ್ಕಳಿಗೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಅವ್ರಿಗೆ.
ಓಕೆ.
ಹೆಲ್ತ್ ಪ್ರೈವೇಟ್ ಇನ್ಶೂರೆನ್ಸ್ ಆ ಪ್ರೈವೇಟ್ ಕಂಪನಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಇನ್ಶೂರೆನ್ಸ್ ಕೊಡ್ತವೆ, ಕೆಲವೊಂದು ಇಲ್ಲ, ಆ ಕಂಪನಿ ಮೇಲೆ.
ಅದು BPL approval ಆಯ್ತಂದ್ರೆ ಅವ್ರು ಬಡವರಿಗೆ ಹೆಲ್ಪ್ ಆಗ್ತೈತೆ.
ಡೆಫಿನೆಟ್ಲಿ BPL approval ಆಯ್ತು ಅಂದ್ರೆ ಬಡವ್ರಿಗೆ ಖಂಡಿತ ಹೆಲ್ಪ್ ಆಗುತ್ತೆ.
ಓಕೆ ಸರ್.
ಕಿದ್ವಾಯಿ ಮತ್ತು ನಿಮ್ಮ ಇದ್ರಾಗ ಏನದ?
ಕಿದ್ವಾಯಿನಲ್ಲಿ ಈಗ ಸದ್ಯಕ್ಕೆ ಬೆಡ್ಸ್ ಕಮ್ಮಿ ಇದೆ ಒಂದು. ಇನ್ನೊಂದು ಬರೀ ಮ್ಯಾಚ್ ಡೋನರ್ ಟ್ರಾನ್ಸ್ಪ್ಲಾಂಟ್ ಅಷ್ಟೇ ಮಾಡ್ತಾ ಇದ್ದಾರೆ ಅವರು. ಹಾಫ್ ಮ್ಯಾಚ್, ಹೊರಗಡೆ ಮ್ಯಾಚ್ ಆಗಿರೋದು ಅವರು ಮಾಡ್ತಾ ಇಲ್ಲ ಇನ್ನು. ಸೊ ಅಂಥ ಪೇಷಂಟ್ಸ್ ಎಲ್ಲ ನಾವೇ ಮಾಡ್ತೀವಿ.
ಈಗ ಮೇಡಮ್, ಮಕ್ಕಳಲ್ಲಿ ಪ್ಲೇಟ್ಲೆಟ್ ಹೆಚ್ಚಾಗಿ ಕೆಲವೊಂದು ಅಂಗಾಂಗಗಳು ಸಮಸ್ಯೆ ಆಗಿ ಎಂಥ ಕೇಸ್ಗಳು ತುಂಬಾ ಇದಾವೆ ವಿಜಯಪುರ ಜಿಲ್ಲೆಯಲ್ಲಿ. ಅಂತ ಮಕ್ಕಳಿಗೆ
ಪ್ಲೇಟ್ಲೆಟ್ ಹೆಚ್ಚಾಗಿ ತೊಂದರೆ ಆಗಿರೋ ಮಕ್ಕಳಲ್ಲಿ ಕಂಡುಬರೋ ತುಂಬ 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 ಅಪರೂಪ. ಅದು ಹೆಚ್ಚಾಗಿ ದೊಡ್ಡವರಲ್ಲಿ ಕಂಡುಬರುವಂಥ ರೋಗ. ಹೆಚ್ಚಾಗಿ ಬರುವ ತೊಂದರೆಗಳು ಮಕ್ಕಳಲ್ಲಿ ಕಡಿಮೆ. ಇನ್ನೂ ನಮ್ಮ ಮಕ್ಕಳಲ್ಲಿ ಅಂದರೆ 18 ವರ್ಷಕ್ಕಿಂತಲೂ ಕೆಳಗಿನ ವಯಸ್ಸಿನ ಮಕ್ಕಳಲ್ಲಿ ಪ್ಲೇಟ್ಲೆಟ್ ಕೊರತೆ ಇರುತ್ತೆ ಹೊರತು ಪ್ಲೇಟ್ಲೆಟ್ ಹೆಚ್ಚಾಗಿ ಬರೋದು ಕಡಿಮೆ. ಅದು ದೊಡ್ಡವರಲ್ಲಿ ಬರುವಂಥದ್ದು.
ಅಲ್ಲ, ಅಂತ ಮಕ್ಕಳಿಗೆ ಏನಾದರೂ ಇದೆಯಾ ನಿಮ್ಮಲ್ಲಿ?
ಅಂಥ ಮಕ್ಕಳಿಗೆ ಟ್ರಾನ್ಸ್ಪ್ಲಾಂಟೇಶನ್ ಅನ್ನೋದು ಹೆಲ್ಪ್ ಆಗಲ್ಲ, ಅದು ರೋಗದ ಮೇಲೆ ಡಿಪೆಂಡ್ ಆಗುತ್ತೆ. ಅದರಲ್ಲಿ CML ಅಂತ ಒಂದು ರೋಗ ಇದೆ, ಅದರಲ್ಲಿ ಪ್ಲೇಟ್ಲೆಟ್ ಹೆಚ್ಚಾಗುತ್ತೆ, ಅದಕ್ಕೂ ಟ್ರಾನ್ಸ್ಪ್ಲಾಂಟೇಶನ್ ಹೆಲ್ಪ್ ಆಗುತ್ತೆ. ಬೇರೆ ರೋಗ ಪ್ಲೇಟ್ಲೆಟ್ ಹೆಚ್ಚಾಗಿರುವಂಥ ರೋಗಕ್ಕೆ ನಾವು ಔಷಧಿ ಇಂಜೆಕ್ಷನ್ಗಳಿಂದ ಸರಿಪಡಿಸ್ತೀವಿ.
ಅದು ಪ್ರಿವೆಂಟ್ ಮಾಡಕ್ಕೆ ಯಾವುದು ವ್ಯಾಕ್ಸಿನ್ ಯಾವುದೂ ಇಲ್ಲ?
ಇಲ್ಲ, ಈಗ ಸದ್ಯಕ್ಕೆ ವ್ಯಾಕ್ಸಿನ್ ಯಾವುದು ಇಲ್ಲ.
ಅದು ಸೆಲ್
ಚಿಕಿತ್ಸೆ ಬಳಿಕ ಪರ್ಮನೆಂಟ್ ಆಗಿ ಕ್ಲಿಯರ್ ಆಗುತ್ತಾ?
ಹೌದು, ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಪಡೆಯೋದ್ರಿಂದ ಪರ್ಮನೆಂಟ್ ಕ್ಯೂರ್, ಅದೇ ನಮ್ಮ ಉದ್ದೇಶ. ಅಂದ್ರೆ kidney transplant, half match transplant ಅಂತೂ ಖಂಡಿತವಾಗಿ ಎಲ್ಲರಲ್ಲೂ ಮಾಡ್ತಾರೆ.
ಅದು ಬೋನ್ ಮ್ಯಾರೋ ಕೊಟ್ಟವನಿಗೆ ಏನು ಇದು ಆಗುದಿಲ್ಲ, ನೋ ಸಫರಿಂಗ್, ನಥಿಂಗ್.
ಇಲ್ಲ, ನಂದು ಕನಿಷ್ಠ ವಯಸ್ಸು ಮಗು 8 ತಿಂಗಳಾಗಿತ್ತು. ಆ 8 ತಿಂಗಳು ಮಗು ಅವನ ಅಣ್ಣ 5 ವರ್ಷದ ಮಗುಗೆ ಸ್ಟೆಮ್ ಸೆಲ್ ಡೊನೇಟ್ ಮಾಡಿದ್ದು. ಇದು 10 ವರ್ಷದ ಹಿಂದಿನ ಮಾತು. ಈಗ 2 ಮಕ್ಕಳು ಚೆನ್ನಾಗಿದೆ. ವಯಸ್ಸಾಗಿರೋ 45 ವರ್ಷದ್ದು ಅಜ್ಜ, ಅವನು ಅವನ ಮೊಮ್ಮಗನ್ಗೆ ಸ್ಟೆಮ್ ಸೆಲ್ ಕೊಟ್ಟಿದ್ದ. ಅವಕ್ಕೂ ಏನು ತೊಂದರೆ ಆಗಿಲ್ಲ, ಪೇಷಂಟ್ಗೂ ಏನು ತೊಂದರೆ ಆಗಿಲ್ಲ, ಡೋನರ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ನಮ್ಮ ರಾಜ್ಯದಲ್ಲಿ ನಾವು ಎಷ್ಟು ಪ್ರತಿ ವರ್ಷ ಎಷ್ಟು ಬರುತ್ತೆ ಈ ಕೇಸ್ಗಳು ನಮ್ಮ ಕರ್ನಾಟಕದಲ್ಲಿ, ದೇಶದಲ್ಲಿ ಎಷ್ಟು ಥಲಿಸೀಮಿಯಾ ಸಂಬಂಧಪಟ್ಟಂಗೆ?
ಕರ್ನಾಟಕದಲ್ಲಿ ಅಂತ ನಮಗೆ ಆಕ್ಚುಲ್ ಡೇಟಾ ಇನ್ನೂ ನಮ್ಮ ಹತ್ರ ಇಲ್ಲ.
ಓಕೆ.
ಅದಕ್ಕೆ ಈಗ ಒಂದ್ 2 ವರ್ಷದಿಂದ ನಾವು ಹೆಮಟಾಲಜಿ ಸೊಸೈಟಿ ಅಂತ ಮಾಡ್ಕೊಂಡು ಈಗ ಕೂಡಿಸ್ತಿದ್ದೀವಿ. ಹೆಚ್ಚು ಕಮ್ಮಿ ನಾನೇ ಇಲ್ಲೇನೆ ನೋಡಿರೋ ಪ್ರಕಾರ ಏನಿಲ್ಲ ಅಂದ್ರೆ 100, 150 ಜನರಂತೂ ಇಲ್ಲೇನೆ ಇದ್ದಾರೆ, ಬಿಜಾಪುರಲ್ಲೇ ಇದ್ದಾರೆ.
ಓಕೆ, ಹಾಂ.
ಬಾಗಲಕೋಟಲ್ಲಿ ಇನ್ನೂ ಒಂದು 200 ಇರ್ಬೋದು. ಸೊ ಆ ಥರ ನೋಡಿದ್ರೆ ಏನಿಲ್ಲ ಅಂದ್ರೆ ಒಂದು 10,000 ಮಕ್ಕಳಾದ್ರೂ ಖಂಡಿತವಾಗೂ ಇದ್ದಾರೆ
ಈಗ
ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ. ಅದು ಕನಿಷ್ಠ ಕನಿಷ್ಠ
ವಿಜಯಪುರದಲ್ಲಿ ಎಷ್ಟು ಪ್ಲಾಂಟೇಶನ್ ವಿಜಯಪುರದಲ್ಲಿ ಎಷ್ಟು ಪ್ಲಾಂಟೇಶನ್ ಆಗಿದೆಯಾ ಆ ಥರದ್ದು?
ಆಗಿದೆ. 26 ಮಕ್ಕಳದ್ದು ಆಗಿದೆ. ಅವ್ರು ಸುಮಾರು ಮಕ್ಕಳು ಇಲ್ಲಿ ಬಂದಿದ್ದಾರೆ.
ಎಕ್ಸಾಂಪಲ್.
ಹಾ, ಎಲ್ಲ ಗುಣ ಆಗ್ತಾರೆ.
ಈಗ ಮೇಡಮ್, ಈಗ ಇದು ಬರೋಕ್ ಮುಖ್ಯ ಕಾರಣ ಏನು?
ಯಾವ ಏಜಲ್ಲಿ ಮಗು ಕಾಣಿಸುತ್ತೆ ಅಂದ್ರೆ 2 ವರ್ಷ 3 ವರ್ಷ ನಂತರ ಕಾಣಿಸೋದಿಲ್ಲ, ಅದಾದ್ರೆ ಅದ್ರ ಒಳಗೆ ಕಾಣಿಸ್ಬೇಕು ಥ್ಯಾಲಸೀಮಿಯಾ.
ಇಲ್ಲ, ಅದು ರೋಗದ ಮೇಲೆ ಡಿಪೆಂಡ್ ಆಗುತ್ತೆ. ಥ್ಯಾಲಸಿಮಿಯಾ ಮೇಜರ್ ಆಗಿದ್ರೆ 6 ತಿಂಗಳು ಅಷ್ಟೊತ್ತಿಗೆ ಗೊತ್ತಾಗ್ಬಿಡುತ್ತೆ.
ಓಕೆ,
ಥ್ಯಾಲಸಿಮಿಯಾ ಇಂಟರ್ಮೀಡಿಯಾ ಅಂತ ಹೇಳ್ತಾರೆ, ಅದಕ್ಕೂ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ರಕ್ತ ಬೇಕಾ, ಅದು 4 ವರ್ಷದಲ್ಲೂ ಗೊತ್ತಾಗ್ಬೋದು. ಕೆಲವೊಂದು ಪ್ಲೇಟ್ಲೆಟ್ ಫಂಕ್ಷನ್ ಡಿಸಾರ್ಡರು ಸ್ವಲ್ಪ ವಯಸ್ಸಾದ್ಮೇಲೆ ಗೊತ್ತಾಗುತ್ತೆ. ಎ ಪ್ಲಾಸ್ಟಿಕ್ ಅನಿಮಿಯಾ ಅನ್ನೋದು 7 ವರ್ಷಕ್ಕೂ ಗೊತ್ತಾಗುತ್ತೆ. ಸೊ ಅದು ಒಂದೊಂದು ರೋಗದ ಮೇಲೆ ಡಿಪೆಂಡ್ ಆಗುತ್ತೆ.
ಅದಕ್ಕೆ ಪ್ರಿವೆನ್ಷನ್, ನೋ ಪ್ರಿವೆನ್ಷನ್.
ಪ್ರಿವೆನ್ಷನ್ ಅಂತ ಏನಂದ್ರೆ ನಾವು ಪ್ರೀನೇಟಲ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಈಗ ಒಂದು ಸಂಬಂಧದಲ್ಲಿ ಮದುವೆ ಆಗಿದ್ದಾರೆ ಅಂದ್ರೆ ತಂದೆ ತಾಯಿಗೆ ಮೊದಲೇನೆ ಪರೀಕ್ಷೆ ಮಾಡಿ ನೋಡ್ಬೋದು ಅವ್ರು ಕ್ಯಾರಿಯರ್ ಇದಾರಾ ಅಂತ. ಅವ್ರು ಏನಾದ್ರು ಕ್ಯಾರಿಯರ್ ಇದ್ರೆ ತಾಯಿ ಗರ್ಭದಲ್ಲಿದ್ದಾಗ ಆ ಮಗು ಮೇಲೆ ನಾವು ಟೆಸ್ಟ್ ಮಾಡಿ ಆ ಮಗು ತೊಂದರೆ ಇದೇನೋ ಇಲ್ವೋ ಅಂತ ಹೇಳ್ಬೋದು. ತೊಂದರೆ ಇದ್ರೆ ಅವ್ರು ಡಿಸೈಡ್ ಮಾಡ್ಬೋದು ಮಗು ಬೇಕೋ ಬೇಡವೋ ಅಂತ. ಆದ್ರೆ ರೋಗನೇ ಬರಬಾರ್ದು ಆ ಥರ ಇನ್ನೂ ಬರಲ್ಲ.
ಅಂದ್ರೆ ಎಲ್ಲಾ ಮಕ್ಕಳು ಕಡ್ಡಾಯ ಟೆಸ್ಟ್ ಮಾಡ್ಬೇಕಂತ ಏನಿಲ್ಲ, ಹುಟ್ಟಿದ ಮಗುಗೆಲ್ಲ ಟೆಸ್ಟ್, ಓನ್ಲಿ ಸಿಂಪ್ಟಮ್ಸ್ ಕಂಡ್ರೆ ಮಾತ್ರ.
ಇಲ್ಲ, ಎಲ್ಲ ಹುಟ್ಟಿದ ಇಲ್ಲ, ತಂದೆ ತಾಯಿ ಕ್ಯಾರಿಯರ್ ಇದ್ರೆ ಮಕ್ಕಳು ಟೆಸ್ಟ್ ಮಾಡ್ಲೇಬೇಕು.
ಓಕೆ, ಹಾ,
ಸಿಂಪ್ಟಮ್ಸ್ ಇದ್ರೆ ಮಕ್ಕಳಿಗೂ ಟೆಸ್ಟ್ ಮಾಡ್ಬೇಕು, ಅವ್ರು ಒಡ ಹುಟ್ಟಿದವ್ರಿಗೂ ಟೆಸ್ಟ್ ಮಾಡ್ಬೇಕು.
ಅಂದ್ರೆ ಜನರಲ್ ಆಗಿ ಎಲ್ಲ ಮಕ್ಕಳು ಹುಟ್ಟಿದ ಮಕ್ಕಳಿಗೆ ಟೆಸ್ಟ್ ಮಾಡ್ಬೇಕಂತ ಯಾವುದೂ ಇಲ್ಲ.
ಈಗ ಸದ್ಯಕ್ಕೆ ಇಲ್ಲ, ಬಟ್ ನಾವು ಆ ರೂಲ್ ತರಿಸ್ಬೇಕು ಅಂತ ಅನ್ಕೊಂಡಿದ್ವಿ.
ಯಾಕಂದ್ರೆ ಅಟ್ಲೀಸ್ಟ್ ನಿಮ್
ಸೊ that ನಾವು ಮೊದಲೇನೆ ಕಂಡುಹಿಡಿದ್ರೆ ಅವ್ರನ್ನ ತಯಾರಿ ಮಾಡ್ಬೋದು.
ಹಾ,
ಈಗ ನಿಮ್ಮ ಅನಾಲಿಸಿಸ್.
ಈಗ ಫಾರ್ ಎಕ್ಸಾಂಪಲ್ 6 ವರ್ಷಕ್ಕೆ ಗೊತ್ತಾಗುತ್ತೆ, 3 ವರ್ಷಕ್ಕೆ ಗೊತ್ತಾಗುತ್ತೆ ಅಂದ್ರೆ ನಾವು ಹುಟ್ಟಿದಾಗೇನೆ ಗೊತ್ತಾಗ್ಬಿಟ್ರೆ 6 ತಿಂಗಳಲ್ಲೇ ಅದು ಸಿಂಪ್ಟಮ್ಸ್ ಬರೋ ಮೊದಲೇನೆ ನಾವು ತಿಳ್ಕೊಂಡಿದ್ರೆ ತಂದೆ ತಾಯಿ ರೆಡಿ ಆಗಿರ್ಬೋದು.
ಅದು ಕಡ್ಡಾಯ ಮಾಡಿಸಿದ್ರೆ ಅನು ಚೆನ್ನಾಗಿಲ್ಲ.
ಅನುಕೂಲ
It's very expensive ಏನದು ಟೆಸ್ಟ್ ಭಾಳ ಕಾಸ್ಟ್ಲಿನ?
ಇಲ್ಲ, ತುಂಬಾ ಕಡಿಮೆ ಕಾಸ್ಟ್ ಅದು.
ಸೊ ಸರ್ಕಾರದಿಂದ ಕಟ್
ಅದೇನಂತ ಅದನ್ನ ಇಲ್ಲೂ ಕೂಡ ಮಾಡ್ಬೋದು, ಸರ್ಕಾರದಿಂದನೂ ಮಾಡ್ಬೋದು. ಇನ್ಫ್ಯಾಕ್ಟ್ ಸರ್ಕಾರ ಈಗ ಹೊಸ ರೂಲ್ ತಂದಿದೆ, ನೋ ಥ್ಯಾಲಸಿಮಿಯಾ ಫ್ರೀ ಇಂಡಿಯಾ ಮಾಡ್ಬೇಕು ಅಂತ. ಸೊ ಅದಕ್ಕೆ ಪ್ರೀನೇಟಲ್ ಟೆಸ್ಟಿಂಗಿಗೆ ಏನೇನು ಹೆಲ್ಪ್ ಬೇಕೋ ಅದನ್ನೆಲ್ಲ ಮಾಡೋ ಈಗ ಪ್ರೋಗ್ರಾಮ್ ನಲ್ಲಿ ಇದ್ದಾರೆ.
ಅದು ಮಾಡಿದಂದ್ರೆ ಕಡ್ಡಾಯ ಆಗುತ್ತೆ ಆಮೇಲೆ ಎಲ್ಲರಿಗೂ.
ಕಡ್ಡಾಯ ಆಗುತ್ತೆ, ಅವ್ರೇನಾರು ರೂಲ್ ಮಾಡಿದ್ರೆ ಕಡ್ಡಾಯ ಆಗುತ್ತೆ.
ಮೇಡಮ್, ಇದು ಲಕ್ಷಣಗಳು ಏನಿರುತ್ತೆ, ಯಾವ ತರ ಕಾಣಿಸುತ್ತೆ?
ಲಕ್ಷಣಗಳು ಅಂದ್ರೆ ಥ್ಯಾಲಸಿಮಿಯಾ ಮೇಜರ್ ಅಲ್ಲಿ ಸುಮಾರು 6 ತಿಂಗಳು, 4 ತಿಂಗಳು, 6 ತಿಂಗಳು ಮಗುಗೆ ಒಂಥರ ಬೀಳ್ಚ್ಕೊಂಡಂಗೆ ಕಾಣ್ತವೆ, ಸಣ್ಣದಾಗಿ ಹಳದಿ ಕಾಣ್ಬೋದು ಕಣ್ಣು, ಹೊಟ್ಟೆ ಮುಟ್ಟಿದಾಗ ಸ್ಪ್ಲೀನು ಲಿವರು ದೊಡ್ಡದಾಗಿರುತ್ತೆ. ರಕ್ತ ಪರೀಕ್ಷೆ ಮಾಡಿದಾಗ ಮಕ್ಕಳಲ್ಲಿ ಹಿಮೋಗ್ಲೋಬಿನ್ ಅನ್ನೋದು ಕೊರತೆ ಆಗಿರುತ್ತೆ. ಇದು ಥ್ಯಾಲಸಿಮಿಯಾದು. ಆಮೇಲೆ HPLC ಅಂತ ಅಥವಾ ಹಿಮೋಗ್ಲೋಬಿನ್ ಎಲೆಕ್ಟ್ರೋಫೋರೆಸಿಸ್ ಅಂತ ಟೆಸ್ಟ್ ಮಾಡ್ತೀವಿ, ಅದರಲ್ಲಿ ಕನ್ಫರ್ಮ್ ಆಗುತ್ತೆ ಟೆಸ್ಟ್. ಜೆನೆಟಿಕ್ ಟೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ಮಕ್ಳಿಗೆ ಆಗುತ್ತೋ ಇಲ್ವೋ ತಿಳ್ಕೊಬೋದು. ಪ್ಲೇಟ್ಲೆಟ್ ಫಂಕ್ಷನ್ ಡಿಸಾರ್ಡರ್ ಇದ್ರೆ ಮೂಗಲ್ಲಿ ರಕ್ತ ಸೋರೋದು, ಬಾಯಲ್ಲಿ ರಕ್ತ ಸೋರೋದು, ಏನಾದ್ರು ಸಣ್ಣದಾಗಿ ಪೆಟ್ಟು ಬಿದ್ರೆ ಅಲ್ಲಿ ನೀಲಿ ಮಚ್ಚೆ ತರ ಆಗೋದು, ಹುಡುಗಿರಾಗಿದ್ರೆ ಅವ್ರ ಪೀರಿಯಡ್ಸ್ ಆದಾಗ ಕಂಟಿನ್ಯೂಸ್ ಆಗಿ ಪೀರಿಯಡ್ಸ್ ಆಗ್ತಾನೆ ಇರೋದು, ನಿಲ್ಲದೆ ಇರೋದು. ನಮಗೂ ಎಲ್ಲ ರಕ್ತ ಸೋರತ್ತೆ, ಎಲ್ಲರ ಪೆಟ್ಟು ಬಿದ್ರೆ ರಕ್ತ ಸೋರುತ್ತೆ, ಆದ್ರೆ ಅದನ್ನ ಒತ್ತಿ ಹಿಡಿದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಅದು ನಿಂತು ಬಿಡುತ್ತೆ. ಆದ್ರೆ ಪ್ಲೇಟ್ಲೆಟ್ ಫಂಕ್ಷನ್ ಡಿಸಾರ್ಡರ್ ಇದ್ದವ್ರಿಗೆ, ಎ ಪ್ಲಾಸ್ಟಿಕ್ ಅನಿಮಿಯಾ ಇದ್ದವ್ರಿಗೆ ಅದು ನಿಲ್ಲೋದಿಲ್ಲ, ಅದು ಹರಿತಾನೇ ಇರುತ್ತೆ. ಅದಕ್ಕೆ ನಾವು ಮೆಡಿಸಿನ್ ಕೊಟ್ಟರೆ ಅಷ್ಟೇ ನಿಲ್ಲೋದು, ಇಲ್ಲ ಅಂದ್ರೆ ನಿಲ್ಲೋದಿಲ್ಲ. ಈ ತರ ಲಕ್ಷಣಗಳು ಕಂಡು ಬರುತ್ತೆ. ಎ ಪ್ಲಾಸ್ಟಿಕ್ ಅನಿಮಿಯಾ ಅನ್ನೋ ರೋಗದಲ್ಲಿ ಅತಿಸಾರ ಜ್ವರ ಬರಬಹುದು, ಬಿಳಿ ಕಣ ಕಮ್ಮಿ ಇರೋದ್ರಿಂದ ಅಥವಾ ಹೆಮೋಗ್ಲೋಬಿನ್ ಕಮ್ಮಿ ಇರೋದ್ರಿಂದ ಅನಿಮಿಯಾ ಕಂಡು ಬರ್ಬೋದು. ಈ ಲಕ್ಷಣಗಳು ಇರುತ್ತೆ.
ಸರಿ.